ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಹದಿನೈದು ದತ್ತಾಂಶಗಳ ನಿರ್ವಹಣೆ ಅಭ್ಯಾಸ ಅಭ್ಯಾಸ ಹದಿನೈದು ಪಾಯಿಂಟ್ ಒಂದನ್ನ ಚರ್ಚಿಸಲಿದ್ದೇನೆ. ಈ ಅಭ್ಯಾಸ ನೋಡುವ ಪೂರ್ವದಲ್ಲಿ ಸ್ವಲ್ಪ ಈ ಮಾಹಿತಿಯನ್ನ ಗಮನಿಸಿ. ನೀವು ಹಿಂದಿನ ತರಗತಿಯಲ್ಲಿ ದತ್ತಾಂಶಗಳನ್ನ ಸಂಗ್ರಹಿಸುವುದು, ಕೋಷ್ಟಕ ರೂಪದಲ್ಲಿ ಬರೆಯುವುದು ಹಾಗೂ ದತ್ತಾಂಶ ಚಿತ್ರನಕ್ಷೆಯಲ್ಲಿ ಚಿತ್ರಗಳ ಮೂಲಕ ವ್ಯಕ್ತಪಡಿಸುವುದನ್ನ ಕಲಿತಿರುವೆ. ನೀವು ಕಲ್ತೀರಿ. ವಿವಿಧ ಬಗೆಯ ಬಣ್ಣದ ಹೂಗಳಿರುವ ಚಿತ್ರಪಟವನ್ನು ಇಲ್ಲಿ ಕೊಟ್ಟಿದೆ. ಇಲ್ಲಿ ಗುಲಾಬಿ ಎಷ್ಟೈತ್ ನೋಡಿ, ಎರಡು, ಆ ನಾಲ್ಕು, ಐದು, ಹತ್ತು, ಸೂರ್ಯಕಾಂತಿ ಎಂಟು, ದಾಸವಾಳ ಐದು, ತಾವರೆ ಐದು. ಇದನ್ನ ಇಲ್ಲಿ ಕೊಟ್ರ ಹೂಗಳು ಸಂಖ್ಯೆ ಹತ್ತು, ತಾವರೆ ಎಷ್ಟೈತಿ ಐದು, ಸೂರ್ಯಕಾಂತಿ ಎಂಟು, ದಾಸವಾಳ ಐದು. ಒಟ್ಟು ನೋಡ್ರಿ ಹತ್ತು, ಹದಿನೆಂಟು, ಹದಿನೆಂಟಕ್ಕೆ ಎಂಟು, ಕ್ಯಾರಿ ಒನ್, ಎರಡು, ಒಟ್ಟು ಇಪ್ಪತ್ತೆಂಟು. ಇಲ್ಲಿ ಏನ್ ಹೇಳ್ತಾರ, ಯಾವ ಹೂಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ? ಒಂದನೇ ಹೂವು ಇತ್ತಲ್ಲ, ಯಾವುದು ಒಂದನೇದು? ಗುಲಾಬಿ. ಗುಲಾಬಿ ಹೂವು ಹೆಚ್ಚಿನ ಸಂಖ್ಯೆಯಲ್ಲಿದೆ, ಗುಲಾಬಿ. ಯಾವ ಹೂಗಳು ಕಡಿಮೆ ಸಂಖ್ಯೆಯಲ್ಲಿವೆ? ಎರಡು ಒಂದೇ ತರ ಅದವು. ಯಾವ್ಯಾವ್ದಂದ್ರ ನೋಡ್ರಿ, ಐದು ಐದು ಐದು, ತಾವರೆ ಮತ್ತು ದಾಸವಾಳ, ತಾವರೆ ಮತ್ತು ದಾಸವಾಳ, ತಾವರೆ ಮತ್ತು ದಾಸವಾಳ. ಒಂದೇ ಸಂಖ್ಯೆಯಲ್ಲಿರುವ ಹೂಗಳು ಯಾವುವು? ತಾವರೆ ಮತ್ತು ದಾಸವಾಳ. ಐದು ಐದು ಅದಾವು ಎರಡು, ತಾವರೆ ಮತ್ತು ದಾಸವಾಳ. ಒಟ್ಟು ಹೂಗಳ ಸಂಖ್ಯೆ, ಒಟ್ಟು ಹೂಗಳ ಸಂಖ್ಯೆ ಇಪ್ಪತ್ತೆಂಟು. ಈಗ ನೋಡ್ರಿ, ಹತ್ತು ಗುಲಾಬಿ ಹತ್ತು, ತಾವರೆ ಐದಿತ್ತು, ಸೂರ್ಯಕಾಂತಿ ಎಂಟು, ದಾಸವಾಳ ಐದು.
ಹ್ಮ್ ನೋಡ್ರಿ, ಇದಕ್ಕೇನಂತಾರ ಅಂತ, ಈ ನಕ್ಷೆಯಲ್ಲಿ ದತ್ತಾಂಶಗಳನ್ನ ನೇರ ಕಂಬಗಳಲ್ಲಿ ಪ್ರತಿನಿಧಿಸಲಾಗಿದೆ. ಇದನ್ನ ಕಂಬ ನಕ್ಷೆ ಅಥವಾ ಸ್ತಂಭ ನಕ್ಷೆ ಎನ್ನುವರು. ನೋಡ್ರಿ, ದ ಗಮನಿಸು, ದತ್ತಾಂಶಗಳ ದತ್ತಾಂಶಗಳನ್ನ ಒಂದೇ ಅಗಲದ ಕಂಬಗಳಲ್ಲಿ ಪ್ರತಿನಿಧಿಸಿದ ನಕ್ಷೆಯನ್ನ ಕಂಬ ನಕ್ಷೆ ಎನ್ನುವರು. ಅಂದ್ರ ಒಂದೇ ರೀತಿಯ ಕಂಬದಲ್ಲಿ ಪ್ರತಿನಿಧಿಸ್ತಾರ, ಅದಕ್ಕೆ ಅದಕ್ಕೆ ಕಂಬ ನಕ್ಷೆ ಅಂತಾರ. ಇಲ್ಲಿ ಒಂದು ಉದಾಹರಣೆ ಕೊಟ್ರ ನೋಡ್ರಿ. ಮಾರಾಟವಾದ ಹೂಗಳ ತೂಕ ಕಿಲೋಗ್ರಾಂಗಳಲ್ಲಿ, ಹೂಗಳ ಹೂಗಳು ಯಾವ್ಯಾವ ಮಾರಾಟವಾಗ್ಯಾವ ಅಂತ. ಮಲ್ಲಿಗೆ ಒಂಬತ್ತು, ಸೇವಂತಿಗೆ ಆರು, ಆರು ಕೆಜಿ ಆರು ಕಿಲೋಗ್ರಾಂ, ಗುಲಾಬಿ ನಾಲ್ಕು ಕಿಲೋಗ್ರಾಂ, ಕಣಗಲ ಎರಡು ಕಿಲೋಗ್ರಾಂ. ಈಗ ಉತ್ತರಿಸಿ ಅಂತ ಹೇಳ್ಯಾರ. ಅತಿ ಹೆಚ್ಚು ಮಾರಾಟವಾಗಿರುವ ಹೂವು ಯಾವುದು? ಇದನ್ನ ನೋಡಿ ಹೇಳ್ಬೋದು, ಮಲ್ಲಿಗೆ ಅತಿ ಹೆಚ್ಚು ಮಾರಾಟವಾಗಿರುವ ಹೂವು. ಒಂಬತ್ತು ಕೆಜಿ ಮಾರಾಟ ಆಗೈತಿ, ಒಂಬತ್ತು ಕಿಲೋಗ್ರಾಂ ಮಾರಾಟ ಆಗೈತಿ ಮಲ್ಲಿಗೆ. ಅತಿ ಹೆಚ್ಚು ಮಾರಾಟವಾಗಿರುವ ಹೂವು ಮಲ್ಲಿಗೆ. ನೆಕ್ಸ್ಟ್ ಎರಡನೇ ಎರಡನೇ ನೋಡೋಣ. ಅತಿ ಕಡಿಮೆ ಮಾರಾಟವಾಗಿರುವ ಹೂವು ಕಣಗಲ, ಎರಡು ಕಿಲೋಗ್ರಾಂ ಮಾರಾಟ ಆಗೈತೆ ಅದು ಕಣಗಲ. ಕಣಗಲ. ನೆಕ್ಸ್ಟ್ ಮೂರನೇದು, ಒಟ್ಟು ಮಾರಾಟವಾಗಿರುವ ಹೂವಿನ ತೂಕವೆಷ್ಟು? ಒಟ್ಟು ಮಾರಾಟವಾಗಿರುವ ಹೂವಿನ ತೂಕವೆಷ್ಟು? ಒಂಬತ್ತು ಒಂಬತ್ತು ಆರು ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಎರಡು ಇಪ್ಪತ್ತ ಒಂದು, ಇಪ್ಪತ್ತೊಂದು ಕಿಲೋಗ್ರಾಂ, ಇಪ್ಪತ್ತೊಂದು ಕಿಲೋಗ್ರಾಂ ಕಿಲೋಗ್ರಾಂ. ಐದು ಕಿಲೋಗ್ರಾಂಗಿಂತ ಕಡಿಮೆ ಮಾರಾಟವಾಗಿರುವ ಹೂಗಳು ಯಾವುವು? ಐದು ಕಿಲೋಗ್ರಾಂಗಿಂತ ಎರಡು ಕ ಎರಡು ಮಾರಾಟಗಳು ಗುಲಾಬಿ ಮತ್ತು ಕಣಗಲ, ಗುಲಾಬಿ ಮತ್ತು ಕಣಗಲ, ಗುಲಾಬಿ ಮತ್ತು ಕಣಗಲ. ಇದು ನಾಲ್ಕು, ಗುಲಾಬಿ ನಾಲ್ಕು ಕಿಲೋಗ್ರಾಂ, ಇದು ಕಣಗಲ ಎರಡು ಕಿಲೋಗ್ರಾಂ. ಆದ್ರಿಂದ ಗುಣ ಗುಲಾಬಿ ಮತ್ತು ಕಣಗಲ ಮಾರಾಟವಾಗಿವೆ. ಎರಡು ಕಿಲೋಗ್ರಾಂಗಿಂತ ಹೆಚ್ಚು, ಐದು ಕಿಲೋಗ್ರಾಂಗಿಂತ ಕಡಿಮೆ ಮಾರಾಟವಾಗಿರುವ ಹೂವು ಯಾವುದು? ಗುಲಾಬಿ, ನಾಲ್ಕು ಕಿಲೋಗ್ರಾಂ ಮಾರಾಟ ಆಗಿದೆ ಗುಲಾಬಿ. ಒಂದು ಶಾಲೆಯ ಎರಡನೇ ಎರಡನೇ ಎಕ್ಸಾಂಪಲ್ ನೋಡ್ರಿ. ಒಂದು ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ ವಾರ್ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳ ವಿವರಗಳನ್ನ ಮುಂದಿನ ಕೋಷ್ಟಕದಲ್ಲಿ ನೀಡಿದೆ. ನೋಡಿ, ಭಾವಗೀತೆ ಹತ್ತು ಭಾಗವಹಿಸಿದ ವಿದ್ಯಾರ್ಥಿಗಳು, ಸ್ಪರ್ಧೆಗಳ ಹೆಸರು, ಭಾ ಭಾಗವಹಿಸಿದ ವಿದ್ಯಾರ್ಥಿಗಳ ಹೆಸರು. ಭಾವಗೀತೆ ಹತ್ತು, ಚರ್ಚಾ ಸ್ಪರ್ಧೆ ಇಪ್ಪತ್ತು, ಪ್ರಬಂಧ ಇಪ್ಪತ್ತೈದು, ಆಶುಭಾಷಣ ಹದಿನೈದು. ಇದನ್ನೆಲ್ಲ ಕೊಟ್ಟರಲ್ಲಿ. ಭಾವಗೀತೆ ಹತ್ತು, ಚರ್ಚಾ ಸ್ಪರ್ಧೆ ಇಪ್ಪತ್ತು, ಪ್ರಬಂಧ ಇಪ್ಪತ್ತೈದು, ಆಶುಭಾಷಣ ಹದಿನೈದು. ಈ ರೀತಿ ಮೇಲಿನ ಕಂಬನಕ್ಷೆಯನ್ನ ವೀಕ್ಷಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕಂಬನಕ್ಷೆಯು ಸೂಚಿಸುವ ದತ್ತಾಂಶಗಳು ಯಾವುವು? ಕಂಬನಕ್ಷೆ ಅಂದ್ರೆ ಇದು, ಇವು ಸೂಚಿಸುವುದೇನಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ, ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆ, ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಸಂಖ್ಯೆಯನ್ನ ಸೂಚಿಸುತ್ತದೆ ಕಂಬನಕ್ಷೆ. ಇದು ಕಂಬ, ಇಲ್ಲಿ ನೋಡ್ರಿ, ಇವು ಇಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಹೇಳುತ್ತೆ. ಯಾವ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು? ನೋಡ್ರಿ, ಯಾವ ಎಲ್ಲೇ ಪ್ರಬಂಧದೊಳಗ ಇಪ್ಪತ್ತೈದು ವಿದ್ಯಾರ್ಥಿಗಳು ಭಾಗವಹಿಸ್ಯಾರ, ಅದಕ್ಕೆ ಪ್ರಬಂಧದಲ್ಲಿ ಬ ಅತಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಬಂಧ ಪ್ರಬಂಧ ಸ್ಪರ್ಧೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಯಾವ ಸ್ಪರ್ಧೆಯಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು? ಯಾವ ವಿದ್ಯಾರ್ಥಿ ಯಾವುದರಲ್ಲಿ? ಆಶುಭಾಷಣ ಹದ್ ಆಶುಭಾಷಣ ಭಾವಗೀತೆ ಹತ್ತು ವಿದ್ಯಾರ್ಥಿಗಳು ಭಾಗವಹಿಸ್ಯಾರ. ಭಾವಗೀತೆ ಅತಿ ಕಡಿಮೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದು ಭಾವಗೀತೆ. ನಾಲ್ಕು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಟ್ಟು ವಿದ್ಯಾರ್ಥಿಗಳನ್ನು ನೋಡೋಣ ಈಗ. ಒಟ್ಟು ಅವರ ಹೇಳ್ಬಿಟ್ಟಿದ್ರು ಎಷ್ಟು ಅಂತ ನೋಡ್ರಿ. ಆ ಐದು ಐದು ಹತ್ತು, ಎರಡು ಒಂದು ಎರಡು ಮೂರು, ಮೂರು ಎರಡು ಐದು, ಐದು ಒಂದು ಆರು. ಇಲ್ಲಿ ಕ್ಯಾರಿ ಒಂದ್ ಬಂದಿರುತ್ತ ನೋಡ್ರಿ. ಎರಡು ಮೂರು, ಮೂರು ಎರಡು ಐದು, ಐದು ಒಂದು ಆರು, ಐದು ಒಂದು ಆರು, ಆರು ಒಂದು ಏಳು, ಒಟ್ಟು ಎಪ್ಪತ್ತು ವಿದ್ಯಾರ್ಥಿಗಳು.
ಎಷ್ಟು? ಎಪ್ಪತ್ತು ವಿದ್ಯಾರ್ಥಿಗಳು. ಚರ್ಚಾ ಸ್ಪರ್ಧೆ ಹಾಗೂ ಆಶುಭಾಷಣ ಸ್ಪರ್ಧೆಗಳನ್ನು ಹೋಲಿಸಿದಾಗ ಯಾವ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು? ಚರ್ಚಾ ಸ್ಪರ್ಧೆ ಮತ್ತು ಆಶುಭಾಷಣ. ಚರ್ಚಾ ಸ್ಪರ್ಧೆಯಲ್ಲಿ ಎಷ್ಟದರ? ಇಪ್ಪತ್ತು. ಆಶುಭಾಷಣದಲ್ಲಿ ಹದಿನೈದು. ಯಾವುದರಲ್ಲಿ? ಚರ್ಚಾ ಸ್ಪರ್ಧೆಯಲ್ಲಿ ಹೆಚ್ಚು ಭಾಗವಹಿಸಿದ್ರು ಅಂತಂದಂಗ. ಚರ್ಚಾ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಚರ್ಚಾ ಸ್ಪರ್ಧೆಯಲ್ಲಿ ಚರ್ಚಾ ಸ್ಪರ್ಧೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ನೆಕ್ಸ್ಟ್ ಅಭ್ಯಾಸ ನೋಡ್ರಿ, ಹದಿನೈದು ಪಾಯಿಂಟ್ ಒಂದು ಅಭ್ಯಾಸ. ಒಂದು ತರಗತಿಯಲ್ಲಿ ಒಂದು ತರಗತಿಯ ಇಪ್ಪತ್ತೈದು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿಗಳ ಕಂಬನಕ್ಷೆ ನೀಡಿದೆ. ಇದನ್ನು ವೀಕ್ಷಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸು ಅಂತ. ವಿದ್ಯಾರ್ಥಿಗಳ ಸಂಖ್ಯೆ ಐತಿ, ಇದು ವಿದ್ಯಾರ್ಥಿಗಳ ಸಂಖ್ಯೆ. ನೆಕ್ಸ್ಟ್ ತಿಂಡಿಗಳು, ತಿಂಡಿಯ ಹೆಸರು, ತಿಂಡಿಗಳು ನೋಡ್ರಿ. ಇಡ್ಲಿ ಒಂಬತ್ತು ವಿದ್ಯಾರ್ಥಿಗಳು, ಚಪಾತಿ ಎಂಟು, ದೋಸೆ ಐದು ವಿದ್ಯಾರ್ಥಿಗಳು, ಪೂರಿ ಏಳು ವಿದ್ಯಾರ್ಥಿಗಳು. ಹ್ಮ್ ಅತಿ ಹೆಚ್ಚು ವಿದ್ಯಾರ್ಥಿಗಳು ಎಷ್ಟು ಪಡುವ ತಿಂಡಿ? ಅತಿ ಹೆಚ್ಚು ಯಾವ್ದೈತಿ? ಇಡ್ಲಿ. ಅತಿ ಹೆಚ್ಚು ಇಷ್ಟಪಡುವ ತಿಂಡಿ ಇಡ್ಲಿ. ಎಷ್ಟು? ಒಂಬತ್ತು ವಿದ್ಯಾರ್ಥಿಗಳು ಇಷ್ಟಪಡ್ತಾರ. ಆರಕ್ಕಿಂತ ಕಡಿಮೆ, ಎಂಟಕ್ಕಿಂತ ಕಡಿಮೆ, ಆರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಯಾವುದು? ನೋಡ್ರಿ, ಎಂಟಲ್ಲ, ಎಂಟಕ್ಕಿಂತ ಕಡಿಮೆ ಇರ್ಬೇಕು, ಆರಕ್ಕಿಂತ ಜಾಸ್ತಿ ಇರ್ಬೇಕು. ಇದು ನೆಕ್ಸ್ಟ್ ಇದು ಐದು ಆಯ್ತು. ಆ ಇನ್ ಅಂದ್ರೆ ಪೂರಿ ಏಳು ವಿದ್ಯಾರ್ಥಿಗಳು ಇಷ್ಟಪಡ್ತಾರ ಪೂರಿ. ಪೂರಿ ನಾಲ್ಕಕ್ಕಿಂತ ಹೆಚ್ಚು, ಏಳಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ಯಾವುದು? ನೋಡ್ರಿ, ನಾಲ್ಕಕ್ಕಿಂತ ಹೆಚ್ಚು, ನಾಲ್ಕಕ್ಕಿಂತ ಹೆಚ್ಚು, ಏಳಕ್ಕಿಂತ ಕಡಿಮೆ ಅಂದ್ರೆ ಇದು ಯಾವುದು? ದೋಸೆ. ದೋಸೆ ದೋಸೆ. ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ದೋಸೆನ.
ಇದೇ ಕಡಿಮೆ, ಅತಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳು ಇಷ್ಟಪಡುವ ತಿಂಡಿ ದೋಸೆ. ಇದ ಕಡಿಮೆ ಐತಿ ನೋಡ್ರಿ, ಎಲ್ಲದ್ರೊಳಗು ಇದ ಕಡಿಮೆ ಐತಿ, ದೋಸೆನೆ ಕಡಿಮೆ ಇರೋದು. ಆದ್ರಿಂದ ದೋಸೆ ಅತಿ ಕಡಿಮೆ ವಿದ್ಯಾರ್ಥಿಗಳು ಇಷ್ಟಪಡ್ತಾರೆ. ನೆಕ್ಸ್ಟ್, ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿನ ಪ್ರಾಣಿಗಳ ಸಂಖ್ಯೆಯನ್ನ ಕೆಳಗಿನ ಕಂಬನಕ್ಷೆಯಲ್ಲಿ ಸೂಚಿಸಿದೆ. ಪ್ರಾಣಿಗಳ ಸಂಖ್ಯೆ, ಈ ಪ್ರಾಣಿಯ ಪ್ರಾಣಿಗಳು ಪ್ರಾಣಿಗಳ ಹೆಸರು ಸಿಂಹ, ಜಿಂಕೆ, ಮೊಲ, ಮಂಗ. ಸಿಂಹ ಐದದವು, ಜಿಂಕೆ ಇಪ್ಪತ್ತಿದವು, ನೆಕ್ಸ್ಟ್ ಮೊಲ ಹತ್ತದವು, ಮಂಗ ಮಂಗ ಹದಿನೈದು. ಅಂದ್ರ ಒಂದು ಸೆಂಟಿಮೀಟರ್ ಒಂದು ಸೆಂಟಿಮೀಟರ್ is equal to ಐದು ಅಂತ ತಗೊಂಡ್ರ ಅವರು. ಒಂದ್ unit is equal to five ಅಂತಂತಂದು. ಮೇಲಿನ ಕಂಬನಕ್ಷೆ ವೀಕ್ಷಿಸಿ ಕೋಷ್ಟಕ ರಚಿ ಕೋಷ್ಟಕ ಬರೆದು ವಿವರಗಳನ್ನ ಬರೆ. ಬರೆಯೋಣ ಈಗ. ಪ್ರಾಣಿಗಳ ಹೆಸರು, ಪ್ರಾಣಿಗಳ ಹೆಸರು ಹೆಸರು ಪ್ರಾಣಿಗಳ ಸಂಖ್ಯೆ, ಪ್ರಾಣಿಗಳ ಸಂಖ್ಯೆ ನೋಡಿ. ಹ್ಮ್ ಒಂದನೇದು ಸಿಂಹ, ಸಿಂಹ, ಜಿಂಕೆ, ಮೊಲ, ಮೊಲ, ಮಂಗ. ಸಿಂಹ ಎಷ್ಟದವು? ಸಿಂಹ ಐದು. ನೆಕ್ಸ್ಟ್ ಜಿಂಕೆ ಇಪ್ಪತ್ತು, ಮತ್ತ ಮೊಲ ಹತ್ತದವು, ಮೊಲ ಹತ್ತು, ಮತ್ತ ಮಂಗ ಹದಿನೈದು ಅದಾವು, ಮಂಗ ಹದಿನೈದು. ಒಟ್ಟು ಒಟ್ಟು ನೋಡಿ ಐದು ಐದು ಹತ್ತು, ಎಲ್ಲ ಒಂದು ಒಂದು ಎರಡು ಒಂದು ಮೂರು, ಮೂರು ಒಂದು ನಾಲ್ಕು, ನಾಲ್ಕು ಒಂದು ಐದು, ಒಟ್ಟು ಐವತ್ತು. ಹ್ಮ್ ನಿಮ್ಮ ಶಾಲೆಯಲ್ಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಯಾವುದಾದರೂ ನಾಲ್ಕು ಚಟುವಟಿಕೆಗಳು ಹಾಗೂ ಅವುಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ನಿಮ್ಮ ಶಿಕ್ಷಕರ ನಿಮ್ಮ ಶಿಕ್ಷಕರಿಂದ ತಿಳಿದುಕೊಂಡು ಕೋಷ್ಟಕ ರಚಿಸಿ ಕಂಬನಕ್ಷೆ ಎಳೆದು ವಿವರಿಸು. ಇದನ್ನ ನೀವ ಮಾಡಿ, ಯಾಕಂದ್ರ ನೀವ್ ಯಾವ್ದ್ರೊಳಗ್ ಭಾಗವಹಿಸಿರಿ ಅದರಿಂದ ರಚನೆ ಮಾಡಿದ್ರ ಅಂದ್ರ ಇನ್ನು ಈಸಿಯಾಗಿ ಅರ್ಥ ಆಗತ್ತೆ ನಿಮ್ಗೆ, ಅದು ಮರೀದಂಗ ಅರ್ಥ ಆಗತ್ತ.
ನೆನಪಿನೊಳಗ ಬಹಳ ಕಾಲ ಇರುತ್ತ. ಹ್ಮ್ ಧನ್ಯವಾದಗಳು.